ಈಗ ಯುದ್ಧ ತಡೀಲಿಲ್ಲ ಅಂದಿದ್ರೆ, ನಾನು ಇಂಟರ್ಫಿಯರ್ ಆಗಿರ್ಲಿಲ್ಲ ಅಂದಿದ್ರೆ ನ್ಯೂಕ್ಲಿಯರ್ ಬಾಂಬ್ ದಾಳಿ ಆಗ್ತಾ ಇತ್ತು ಅನ್ನೋದನ್ನ ಉಲ್ಲೇಖ ಮಾಡಿದ್ರು.
Army chief, navy chief and air force chief. And see, 4 days, 96 hours, ಏನೇನೆಲ್ಲ ಆಯಿತು ಅದು ಅವ್ರಿಗೆ ಗೊತ್ತಾಗಿದೆ. ಈಗ ಈಗೇನು ಮಾಡ್ತೀರಾ?
ಎಕ್ಸಾಕ್ಟ್ಲಿ.
ಕೋಆರ್ಡಿನೇಷನ್ ಪೂರ್ತಿ ಲಾಸ್ ಆಗ್ಬಿಟ್ಟಿದೆ and the country is in confusion. So ಆ ಕನ್ಫ್ಯೂಷನ್ ನಾವು ನಾಲ್ಕೇ ನಾಲ್ಕು ದಿನದಲ್ಲಿ ಕ್ರಿಯೇಟ್ ಮಾಡಿದ್ವಿ. ಯಾರ ಮೇಲೆ? ಕಂಟಿನ್ಯೂಸ್ ಆಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿದ್ದವ್ರು ಯಾರಿದ್ರು ಅವರಿಗೆ.
ಏನಕ್ಕೆ ಟ್ರಂಪ್ ಇಲ್ಲಿ ಇಂಟರ್ಫಿಯರ್ ಆಗ್ಬೇಕಾಗಿತ್ತು, ಅವರ ನಿರ್ಧಾರಕ್ಕೆ ಅವ್ರು ಹೇಳಿದ್ದಕ್ಕೆ ಯಾಕೆ ಒಪ್ಕೊಳ್ಬೇಕಾಗಿತ್ತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ.
ಇದು ನಮ್ಮ ವಿಷಯ. Why do we need a mediator? ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋ ಶಕ್ತಿ ನಮಗಿದೆ.
ಹೊರಗಿನ ಶತ್ರು ಜೊತೆ ಹೋರಾಟ ಮಾಡಬಹುದು, ಬಟ್ ಒಳಗಡೆನೆ ತುಂಬಾ ಶತ್ರುಗಳಿದ್ರೆ ಹೇಗೆ ಅನ್ನೋ ತರ ಪರಿಸ್ಥಿತಿ.
ಇಲ್ಲಿ ಒಂದು ಕ್ಯಾಮ್ರಾ ಮುಂದೆ ಪ್ರೈಮ್ ಮಿನಿಸ್ಟರ್ ಮಾತಾಡ್ತಿರ್ತಾನೆ ಅಂತ ಹೇಳಿದ್ರೆ, ಕ್ಯಾಮ್ರಾ ಹಿಂದೆ he'll be at the gun point. ನಾನು ಹೇಳಿದ್ದನ್ನ ನೀನು ಹೇಳಬೇಕು, ಇಲ್ಲ ಅಂತ ಹೇಳಿದ್ರೆ we will kill you ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಎಸ್. ಈ ಮೆಸೇಜ್ ಒಂದ್ ಕಡೆ ಹೋಗಿದೆ, ಹೌದು, ಆ ಪರಿಸ್ಥಿತಿ ಗೊತ್ತಿದ್ರು ಕೂಡ ಈಗ ನಮ್ಮ ದೇಶದಲ್ಲಿ ನೀವು ಹೇಳಿದ್ರಿ ಹೊರಗಿನ ಶತ್ರು ಜೊತೆ ಹೋರಾಟ ಮಾಡಬಹುದು, ಬಟ್ ಒಳಗಡೆನೆ ತುಂಬಾ ಶತ್ರುಗಳಿದ್ರೆ ಹೇಗೆ ಅನ್ನೋ ತರ ಪರಿಸ್ಥಿತಿ. ಈಗ ಮೋದಿಯವರು ನೀವೇ ಹೇಳಿದ ಹಾಗೆ ಕದನ ವಿರಾಮ ಅಂತ ಮೋದಿಯವರು ಕೂಡ ಹೇಳಿಲ್ಲ, ಗೌರ್ಮೆಂಟ್ ಕೂಡ ಹೇಳ್ಕೊಂಡಿಲ್ಲ, ಜಸ್ಟ್ ಟ್ರಂಪ್ ಮಾಡಿದ ಒಂದು ಟ್ವೀಟ್ ಇದನ್ನೇ ಇಟ್ಕೊಂಡು ಇವಾಗ ಈಗ ಸದ್ಯಕ್ಕೆ ಮತ್ತೆ ಅಟ್ಯಾಕ್ ಆ ಕಡೆಯಿಂದಾಗ್ಲಿ ಈ ಕಡೆ ಆಗ್ಲಿ ಆಗೋದು ಸ್ಟಾಪ್ ಆಯ್ತು ಅವರು ಟ್ವೀಟ್ ಮಾಡಿ ಆದ ಟೈಮ್ಗೆನೆ. ಬಟ್ ಇಲ್ಲಿ ಅವರೇ ಇವಾಗ ಮೋದಿಯವರ ನಿರ್ಧಾರದ ಬಗ್ಗೆ ಒಂದಷ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ, ಒಂದ್ಸಲ ಅವರು ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಅದು ಕಂಟಿನ್ಯೂ ಆಗಬೇಕು, ಏನಕ್ಕೆ ಟ್ರಂಪ್ ಇಲ್ಲಿ ಇಂಟರ್ಫಿಯರ್ ಆಗಬೇಕಾಗಿತ್ತು, ಅವರ ನಿರ್ಧಾರಕ್ಕೆ ಅವ್ರು ಹೇಳಿದ್ದಕ್ಕೆ ಯಾಕೆ ಒಪ್ಕೊಳ್ಬೇಕಾಗಿತ್ತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಸೊ ಅಂಥವ್ರಿಗೆ ಏನು ಹೇಳ್ಬಹುದು?
ಅವ್ರಿಗೆ ಪ್ರಾಬಬ್ಲಿ ನಾನು ಇಷ್ಟೊತ್ತು ನಾನು ಮಾತಾಡಿದ್ದು ಅದೇ ಅಲ್ವಾ, ಅವ್ರಿಗೆ ಗೊತ್ತೇ ಇಲ್ಲ ಏನು ಅನ್ನೋ ವಿಷಯ.
ಹ್ಮ್ ಹ್ಮ್ ಹೌದು.
ಫಸ್ಟ್ಲಿ ಈಗ ಈ ಮಧ್ಯಸ್ಥಿಕೆ ಟ್ರಂಪ್ ಆಮೇಲೆ ಕೂಡ ಹೇಳಿದ್ರು ಏನಂತ, ನಾನು ಬಂದು ಮಧ್ಯಸ್ಥಿಕೆ ವಹಿಸಿ ನಮ್ಮ ಇಶ್ಯೂಸ್ ಏನಿದೆ ಅಂದರೆ Pakistan ಮತ್ತು ಇಂಡಿಯಾ ಮಧ್ಯದಲ್ಲಿ ಇಶ್ಯೂಸ್ ಏನಿದೆ ನಾನು ಇದನ್ನು ಸಾಲ್ವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು.
ಹ್ಮ್
ಬಟ್ ಇಂಡಿಯಾ ಏನು ಹೇಳ್ತು, ಇದು ನಮ್ಮ ವಿಷಯ, why do we need a mediator? ನಮಗೇನಕ್ಕೆ ಬೇಕು ಮೀಡಿಯೇಟರ್? ಇದೇ ಅಲ್ವಾ ಪ್ರಶ್ನೆ ಹೇಳಿದ್ದು. ನಮಗೆ ಯಾರು ಮೀಡಿಯೇಷನ್ ಬೇಕಾಗಿಲ್ಲ. This is an internal issue of India and this is an aggression against India and India is capable of dealing with it. ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋ ಶಕ್ತಿ ನಮಗಿದೆ. ನಮಗೆ ಹೊರಗಡೆಯಿಂದ ಬಂದ್ಬಿಟ್ಟು ಯಾರು ಏನು ಮಾಡುವಂಥ ನೆಸೆಸಿಟಿ ಇಲ್ಲ. ನಿಮ್ಮ ಮಧ್ಯಸ್ಥಿಕೆ ನಮಗೆ ಬೇಕಾಗಿಲ್ಲ. ಇದು ಒಂದನೇದು.
ಹ್ಮ್
ಎರಡನೇದು, ಆಪರೇಷನ್ ಸಸ್ಪೆಂಡ್ ಆದರೆ ಇವರು ನೀವು ಹೇಳಿದ್ರಲ್ಲ ಎಲ್ಲರೂ ಹೇಳ್ತಿದಾರಂತ, ಅದನ್ನ ನಾವು ಸತ್ಯ ಅಂತ ಹೇಳ್ಬಿಟ್ಟು ಒಪ್ಕೋಬೋದು.
ಹ್ಮ್
This is unnecessary concern that is being expressed. This is not necessary concern. ಯಾಕಂದ್ರೆ ಗೌರ್ಮೆಂಟ್ ಹೇಳಿದೆ operation Sindoor ಈಗಲೂ ನಡೀತಾನೆ ಇದೆ ಅಂತ ಹೇಳಿದಲ್ಲ. It is just a pause that has come for various reasons, which was necessary.
hmm hmm hmm
ಇಲ್ಲ ಅಂತ ಹೇಳಿದ್ರೆ ನಮಗೆ ಸಿಕ್ಕಿದಂಥ ಒಂದು ಮೊಮೆಂಟಮ್ ಏನಿತ್ತು, no country would like to lose that momentum.
Hmm hmm
But ನಮ್ಮ ಅಟ್ಯಾಕ್ ಎಷ್ಟು ಡೆವಾಸ್ಟೇಟಿಂಗ್ ಆಗಿತ್ತು ಅಂತ ಹೇಳಿದ್ರೆ, Pakistan ಇಸ್ ಅದು ಒಂಥರ ನಿರ್ನಾಮದ ಪರಿಸ್ಥಿತಿಗೆ ಬಂದಿದೆ, ಅಲ್ಲಿ ಆಲ್ರೆಡಿ ನಡೀತಾ ಇದೆ ಆ ರೀತಿಲಿ ದೇಶದ ಒಳಗಡೆನೆ ತುಂಬ.
ಹ್ಮ್ ಹ್ಮ್ ಹ್ಮ್
ಇದಾದ ಮೇಲೆ ಇಂಡಿಯಾ ಮಾಡಿರೋ ಅಟ್ಯಾಕ್ಗೆ Pakistan ದ ಪ್ರಜೆಗಳೇನೇ they are against their government ನಾವು.
ಹೌದು.
They are not supporting the terrorist anymore. They are against their military.
ಕೋಆರ್ಡಿನೇಷನ್ ಪೂರ್ತಿ ಲಾಸ್ ಆಗಿಬಿಟ್ಟಿದೆ and the country is in confusion. So ಆ ಕನ್ಫ್ಯೂಷನ್ ನಾವು ನಾಲ್ಕೇ ನಾಲ್ಕು ದಿನದಲ್ಲಿ ಕ್ರಿಯೇಟ್ ಮಾಡಿದ್ವಿ. ಯಾರ ಮೇಲೆ? ಕಂಟಿನ್ಯೂಸ್ ಆಗಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿದ್ದವ್ರು ಯಾರಿದ್ರು ಅವರಿಗೆ, ಆಮೇಲೆ ಯಾರು ನಮ್ಮ ಮೇಲೆ ಯುದ್ಧ ಸಾರಿದ್ರು ಅವರಿಗೆ. ಏನು ಹೇಳೋದು, ಆ ಟೆರರಿಸ್ಟ್ ಹೇಳೋದ್ನಲ್ಲ, "जाके मोदी को बताना", that's what he said, right?
ಹ್ಮ್ Yes.
Yeah, and Modi को तो बता दिया, बट then Modi ने किसी और को बताया.
ಹೌದು.
तीन लोग थे, right? Army chief, navy chief and air force chief. And see, 4 days, 96 hours, ಏನೇನೆಲ್ಲ ಆಯಿತು ಅದು ಅವ್ರಿಗೆ ಗೊತ್ತಾಗಿದೆ ಈಗ. ಈಗೇನು ಮಾಡ್ತೀರಾ?
ಎಕ್ಸಾಕ್ಟ್ಲಿ.
You can't do anything ನಾವು.
but ಇನ್ನೊಂದು ಒಂದು ವಿಡಿಯೋ ವೈರಲ್ ಆಗ್ತಿರೋದು ನೀವು ಅಬ್ಸರ್ವ್ ಮಾಡಿದೀರಾ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೂನು ಅಂದ್ರೆ Pakistan ಯಾವಾಗ್ಲೂ ನಾಯಿ ಬಾಲು ಡೊಂಕು ಅನ್ನೋ ತರಾನೇ ಅಲ್ಲಿನ ಮಾಜಿ ಕ್ರಿಕೆಟರ್ ಶಾಹಿದ್ ಅಫ್ರೀದಿ ಒಂದ್ ರೀತಿ ಸಂಭ್ರಮಾಚರಣೆಯ ರೀತಿಯಲ್ಲಿ ಓಪನ್ ಜೀಪಲ್ಲಿ ಹೋಗ್ತಾ Pakistan ಜಿಂದಾಬಾದ್, ನಾವು ಗೆದ್ಬಿಟ್ವಿ, ಭಾರತದ ವಿರುದ್ಧ ಹಿಮ್ಮೆಟ್ಸಿದ್ವಿ, ಈ ಥರದ್ದೆಲ್ಲ ಓಡಾಡ್ತಾ ಇದೆ. ಅಂಡ್ ಇಂಥ ಸಿಚುವೇಶನ್ ಯಾಕೆ ಅಂತ, ಯಾಕೆಂದ್ರೆ ಎಷ್ಟೊಂದು ಡ್ಯಾಮೇಜ್ ಆಗಿದೆ, ಮತ್ತೆ ಇಡೀ ಜಗತ್ತಿನ ಮುಂದೆ Pakistan ಕ್ಕೆ ಯಾವ ರೀತಿ ಮುಖಭಂಗ ಆಗಿದೆ ಎಲ್ಲವೂ ಎಲ್ರಿಗೂ ಕೂಡ ಗೊತ್ತಿದೆ. ಬಟ್ ಇಂಥ ಸಂಭ್ರಮಾಚರಣೆ ಮಾಡ್ತಿದ್ದಾರೆ ಅಂತ ಅಂದ್ರೆ ಏನು? ಈಗ ನಾವ್ ಹೆಂಗೆ ಹೆಮ್ಮೆ ಪಡ್ಕೊಳ್ತಾ ಇದೀವೋ, ನಮ್ ಕಡೆ ಜಯ ಇದೆ, ಸ್ಟ್ರೆಂತ್ ಏನು ಅಂತ ಎಲ್ರಿಗೂ ಗೊತ್ತಿದೆ. ಬಟ್ Pakistan ಈ ತರದ ಮನಸ್ಥಿತಿಯಲ್ಲಿ ಇರೋದು ಯಾಕೆ ಅಂತ?
ಫಸ್ಟ್ಲಿ ಅವನು ಒಬ್ಬ ಮೂರ್ಖ. ಅವನು he wants to enter politics. ಈಗ ಇಮ್ರಾನ್ ಖಾನ್, Pakistan ದ ಎಕ್ಸ್ ಪ್ರೈಮ್ ಮಿನಿಸ್ಟರ್, ಈಗ ಜೈಲಲ್ಲಿದ್ದಾನೆ.
ಎಸ್.
ಅವನು ಕೂಡ ಕ್ರಿಕೆಟರ್ ಆಗಿ ಏನಾದ, ಪ್ರೈಮ್ ಮಿನಿಸ್ಟರ್ ಆದ ಕಂಟ್ರಿಗೆ.
ಹ್ಮ್
ಶಾಹಿದ್ ಅಫ್ರೀದಿ ಅದೇ ಲೈನಲ್ಲಿ ಹೋಗ್ತಾ ಇದ್ದಾನೆ. The easiest thing that a Pakistani do ಅಂದರೆ ವಿತ್ ಸಮ್ ಫೇಮ್ ಯಾರಾದರೂ ಇದೆ, ಸ್ವಲ್ಪ ಫೇಮ್ ಇದೆ ಅಂತ ಹೇಳಿದ್ರೆ ಅವರು ಏನು ಮಾಡೋಕ್ಕೆ ಸಾಧ್ಯ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ,
ಹ್ಮ್ ಹ್ಮ್
ಕರ್ಸ್ ಇಂಡಿಯಾ. ಇಂಡಿಯಾ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಆಟೋಮ್ಯಾಟಿಕಲಿ ನೀವು ಪೊಲಿಟಿಕಲ್ ಲ್ಯಾಡರ್ಸ್ ಹತ್ತು ಬಿಡ್ಬೋದು ನೀವು.
ಹೌದು, ಅವರು ಪೊಲಿಟಿಕಲಿ ಹೌದು. ಹ್ಮ್
ಇದು Pakistan ದ ಪರಿಸ್ಥಿತಿ. Pakistan Kashmir ಇಶ್ಯೂನ ರಿಸಾಲ್ವ್ ಹೋಗೋಕೆ ಬಿಡಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಇದು ಒಂದೇ ರೀಸನ್ ಇರೋದು ಅವರಿಗೆ ಏನೇ ಪೊಲಿಟಿಕಲಿ ಮುಂದೆ ಹೋಗ್ಬೇಕಂದ್ರೆ. Pakistan ದ ಪೊಲಿಟಿಕಲ್ ಸೆಟಪ್ ಏನಿದೆ ಪ್ಲಸ್ ಮಿಲಿಟರಿ ಸೆಟಪ್ ಏನಿದೆ, of course political setup is controlled by Pakistan military, ಅದು ಪ್ರಪಂಚಕ್ಕೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ಕ್ಯಾಮ್ರಾ ಮುಂದೆ ಪ್ರೈಮ್ ಮಿನಿಸ್ಟರ್ ಮಾತಾಡ್ತಿರ್ತಾನೆ ಅಂತ ಹೇಳಿದ್ರೆ, ಕ್ಯಾಮ್ರಾ ಹಿಂದೆ he will be at the gun point. ನಾನು ಹೇಳಿದ್ದನ್ನ ನೀನು ಹೇಳಬೇಕು, ಇಲ್ಲ ಅಂತ ಹೇಳಿದ್ರೆ we will kill you ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಎಸ್.
ಇದು ಆ ದೇಶದ ಆಕ್ಚುಯಲ್ ಪರಿಸ್ಥಿತಿ. ತುಂಬಾ ಜನ ಅವರ ಇವ್ರು ಏನಿದ್ದಾರೆ, ಏನು ಹೇಳ್ತಾರೆ, ಪೊಲಿಟಿಷಿಯನ್ಸ್ ಏನಿದ್ದಾರೆ, ಪ್ರೈಮ್ ಮಿನಿಸ್ಟರ್ಸ್ ಏನಿದ್ದಾರೆ, they all have been assassinated,
ಅವ್ರ ಅಸ್ತಿತ್ವ ಅಲ್ಲಿ ಗಟ್ಟಿಯಾಗಿ ಉಳ್ಕೊಬೇಕು ಅಂದ್ರೆ ಭಾರತದ ವಿರುದ್ಧ ಮಾತಾಡ್ಬೇಕು.
ಅಲ್ವಾ? ಎಸ್, ಈಗ ನೀವು ಹೇಳಿದ್ರಿ ಶಹೀದ್ ಆಫ್ರಿದಿ ಆ ರೀತಿ ಮಾಡ್ತಿದ್ರು ಅಂತ. ಒಂದು ಅವನು ಬರ್ಬೇಕು ಈಗ ಪಾಲಿಟಿಕ್ಸ್ಗೆ, ಸೊ ಅದಕ್ಕೋಸ್ಕರ ಅವ್ನು ಟ್ರೈ ಮಾಡೋಣ. ಸೆಕೆಂಡ್ಲಿ, ಆ ದೇಶದ ಒಂದು ಹಣೆ ಬರಾನೇ ಆ ರೀತಿ ಇದು. ಯಾಕಂದರೆ ನಾನೊಂದು ಇನ್ಸಿಡೆಂಟ್ ಕೋಟ್ ಮಾಡಬೇಕು ಇಲ್ಲಿ. 1971ನಲ್ಲಿ 16th of December Pakistan ದ ಒಂದು 93,000 ಸೋಲ್ಜರ್ಸ್ ಸರೆಂಡರ್ ಆದರು Bangladesh ಕ್ರಿಯೇಟ್ ಆದಾಗ.
ಹ್ಮ್
16th of December ಅವ್ರು ಸರೆಂಡರ್ ಆಗ್ತಿದ್ರು. 15th of December Pakistan government ಅವರ ಪಾರ್ಲಿಮೆಂಟಲ್ಲಿ ಏನು ಸ್ಟೇಟ್ಮೆಂಟ್ ಕೊಡ್ತಿತ್ತು ಗೊತ್ತಾ? Pakistan ಗೌರ್ಮೆಂಟ್ ಹೇಳ್ತಿತ್ತು, "ಹಿಂದೂಸ್ತಾನ್ ಕಿ ಅಂತ್ ತಕ್ ಹಮ್ ಜಂಗ್ ಜಾರಿ ರಖೆಂಗೆ." ಅಂದರೆ ಭಾರತನ ಪೂರ್ತಿಯಾಗಿ ಮುಗಿಸೋವರೆಗೂ ನಾವು ಯುದ್ಧನ ಜಾರಿ ಮಾಡ್ತೀವಿ ಅಂತ.
ಮಾಡ್ತಾ ಇರೋಣ.
ನೆಕ್ಸ್ಟ್ ಡೇ ಅವ್ರ ದೇಶ ಹರಿದೋಯ್ತು. ಈ ರೀತಿ ಮಿಸ್ಇನ್ಫಾರ್ಮೇಷನ್ ಕ್ರಿಯೇಟ್ ಮಾಡ್ತಾರೆ.
ಹ್ಮ್
And I pity the citizens of Pakistan. Firstly, ಅಲ್ಲಿ ಹುಟ್ಟೋದಕ್ಕಿಂತ ಹುಟ್ಟದಿರೇ ಇರೋದೇ ಒಳ್ಳೆಯದು. Pakistan ಅಂತ ಒಂದು ನರಕ, ಏನೂ ಇಲ್ಲ. ರಿಸೋರ್ಸಸ್ ಇದೆ, ಅದನ್ನು ಯೂಸ್ ಮಾಡ್ಕೋಬೇಕು ಹೇಗೆ ಅಂತ. ಫಾರ್ ಎಕ್ಸಾಂಪಲ್, ನಾನು ಬಲೂಚಿಸ್ತಾನ ಹೇಳಿದೆ ಅಂತ ಹೇಳಿದ್ರೆ, ಬಲೂಚಿಸ್ತಾನ್ ಫುಲ್ ಆಫ್ ರಿಸೋರ್ಸಸ್.
ಹ್ಮ್
ಅದನ್ನು ಯೂಸ್ ಮಾಡಿಕೊಂಡು ಅವರು ಬೆಳಿಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಇರಬೇಕಿತ್ತು. ಆ್ಯಂಡ್ ಆ್ಯಕ್ಚುಲಿ ಅವ್ರು ಬೆಳಿಬೋದು. Gold mines, copper mines, gas fields ಅಷ್ಟಿದೆ ಅಲ್ಲಿ ಬಲೂಚಿಸ್ತಾನದಲ್ಲಿ. ಈಗ ಅವರು ಈ ಟೆರರಿಸಮ್ನ ಒಂದು ಇನ್ಸ್ಟ್ರೂಮೆಂಟಾಗಿ ಯೂಸ್ ಮಾಡ್ಕೊಂಡು ಇಂಡಿಯಾ ಮೇಲೆ ಬಂದರು.
ಅವರೇ ತಿರುಗ್ಬಿಟ್ಟಿದ್ದಾರೆ. ಹ್ಮ್
ಆ ರಿಸೋರ್ಸಸ್ ಕಳ್ಕೊಳ್ಳೋದಿರ್ಲಿ, ಈಗ ಅವರು ಅವ್ರಿಗೆ ಇದ್ದಿದ್ದ ನೀರು ಕೂಡ ಕಳ್ಕೊಂಡ್ರು.
ಹ್ಮ್
ಈ ರೀತಿ ಪರಿಸ್ಥಿತಿ ಬಂದಿದೆ. So it's a disinformation campaign. ಅದು ಎಲ್ಲರೂ ಅಲ್ಲಿ ಮಾಡೇ ಮಾಡ್ತಾರೆ. So we can't help it, let them. ಅದವರು ಏನೇ ಮಾಡಿದ್ರು ರಿಯಾಲಿಟಿ ನಮಗೆ ಗೊತ್ತಿದೆ.
Yes.
ಯಾಕಂತ ಹೇಳಿದ್ರೆ, ಈಗ ನಾವು ಏನೇನು ಅಟ್ಯಾಕ್ಸ್ ಮಾಡಿದ್ದೀವಲ್ಲ, ಕೆಲವೊಂದು ಅಟ್ಯಾಕ್ಸ್ ಮಾಡಿರೋದು Pakistan ಆ ಫೆಸಿಲಿಟೀಸ್ನ ಮತ್ತೆ ಯೂಸ್ ಮಾಡೋಕ್ಕೆ 1000 years ಬೇಕು ಇಲ್ಲಿಂದ ಮುಂದಕ್ಕೆ.
Okay.
ಆ ರೀತಿ ಅಟ್ಯಾಕ್ ಆಗಿದೆ.
1000 years ಅಷ್ಟರ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅಂತ.
1000 years. Yes, ಎರಡು ಸ್ಟ್ರೈಕ್ಸ್ ಆಗಿತ್ತು.
ಹಾ.
ಅದು ನೀವು ನೋಡ್ಬೋದು, ತುಂಬ ಒಂದು ಇದಿದೆ, ಏನು ಹೇಳ್ತಾರೆ, ನ್ಯೂಸಲ್ಲೆಲ್ಲ ಅದು ವೈರಲ್ ಆಗಿಬಿಟ್ಟಿದೆ ಈಗ.
ಹ್ಮ್ ಹ್ಮ್ ಹ್ಮ್
ಬೇಸಿಕ್ಲಿ ಯಾವ್ಯಾವ ಪೋಸ್ಟ್ಗಳನ್ನ ಪಾಕಿಸ್ತಾನಿ ಇದನ್ನು ಬೇಸಸ್ನ ಇಂಡಿಯಾ ಅಟ್ಯಾಕ್ ಮಾಡ್ತು ಅಂತ ಹೇಳ್ಬಿಟ್ಟು, ಒಂದು ಬಂದು ಏನು ಹೇಳ್ತಾರೆ, ಕಿರಾನಾ ಹಿಲ್ಸ್ ಅಂತ ಹೇಳ್ಬಿಟ್ಟು ಸರ್ಗೋದಾ ಅಂತ ಒಂದು ಜಾಗ ಇದೆ, ಅಲ್ಲಿಗೆ ಅಟ್ಯಾಕ್ ಆಗಿತ್ತು.
ಹ್ಮ್ ಹ್ಮ್
Pakistan nuclear warheads are kept there, ಆಯಿತಾ? ಅದಾದಮೇಲೆ ಚಗಾಯ್ ಅಂತ ಹೇಳ್ಬಿಟ್ಟು ಒಂದು ಜಾಗ ಇದೆ, ಅದು ಜಕೋಬಾಬಾದ್ ಏರ್ ಬೇಸ್.
ಹ್ಮ್
ಇವೆರಡನ್ನೂ ಇಂಡಿಯಾ ಅಟ್ಯಾಕ್ ಮಾಡಿತ್ತು.
ಹ್ಮ್
ಇವೆರಡು ಜಾಗದಲ್ಲಿ ಅವ್ರ ನ್ಯೂಕ್ಲಿಯರ್ ಫೆಸಿಲಿಟೀಸ್ ಇದೆ. ಪಿನ್ ಪಾಯಿಂಟ್ ಪ್ರಿಸಿಷನಲ್ಲಿ ನಮ್ಮ Brahmos ಮಿಸೈಲ್ಸ್ ಆ ಒಂದು ಫೆಸಿಲಿಟೀಸ್, ಅವೆಲ್ಲನೂ ಅಂಡರ್ಗ್ರೌಂಡ್ ಫೆಸಿಲಿಟೀಸ್ ಅದು.
ಹ್ಮ್
ಇದರ ಒಂದು ಎಂಟ್ರೆನ್ಸ್ ಏನಿದೆಯಲ್ಲ, ಆ ಎಂಟ್ರೆನ್ಸ್ಗೆ ಇಂಡಿಯಾ ಅಟ್ಯಾಕ್ ಮಾಡ್ತು.
ಹ್ಮ್
ಆ್ಯಂಡ್ ಈಗ ಅದೇನಾಗಿದೆ ಅಂತ ಹೇಳಿದ್ರೆ, it's cooked up completely, nuclear cook off ಆಗೋಗಿದೆ ಅಲ್ಲಿ.
ಓಕೆ.
ಆ್ಯಂಡ್ ಅದ್ರ ಒಳಗಡೆ ಇದ್ದವರೆಲ್ಲರೂ ಹೊಟ್ಟೋಗಿದ್ದಾರೆ ಅಲ್ಲಿಂದ. News is to be believed. ಅಲ್ಲಿ ಏನು ಹೇಳ್ತಾರೆ, ರೇಡಿಯೇಷನ್ ಕೂಡ ಲೀಕ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಇನ್ಫಾರ್ಮೇಷನ್ ಸೋಷಿಯಲ್ ಮೀಡಿಯಾಲ್ಲಿ ವೈರಲ್ ಆಗ್ತಿದೆ.
ಹ್ಮ್ ಹ್ಮ್
ಇದು ಅಲ್ಲಿನವರೇ ಪೋಸ್ಟ್ ಮಾಡಿದ್ದಾರೆ.
ಎಸ್.
ಎಲ್ಲಿವರೆಗೂ ಅಂತ ಹೇಳಿದ್ರೆ, Pakistan ದ, I mean ಅಮೆರಿಕಾದ ಒಂದು ಏರ್ಕ್ರಾಫ್ಟ್, ಅಂದರೆ that is for radiation detection, it is roaming around to check ಯಾವ ಲೆವೆಲ್ಗೆ ರೇಡಿಯೇಷನ್ ಲೀಕೇಜಲ್ಲಿ ಆಗ್ತಿದೆ ಅಂತ.
ಹ್ಮ್ hmm ಹ್ಮ್ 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 ಹ್ಮ್
ಸೊ ಇವ್ರು ಹೇಳ್ತಿದ್ರಲ್ಲ <clears throat> ನ್ಯೂಕ್ಲಿಯರ್ ಬೋಗಿ, ಅಂದರೆ ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇದೆ, ನಾವು ಅಟ್ಯಾಕ್ ಮಾಡ್ತೀವಿ, ನಮಗೆ ನ್ಯೂಕ್ಲಿಯರ್ ಬಾಂಬ್ ಇದೆ, ನಮ್ಗೆ ಅಟ್ಯಾಕ್ ಮಾಡ್ತೀವಿ ಅಲ್ವಾ?
ಎಸ್, ಇಷ್ಟು ದಿನ ಅದನ್ನೇ ಹೇಳ್ಕೊಂಡು ಬಂದು ಹೆದರ್ಕೊಂಡಿದ್ದಾರೆ ಅಂದ್ಕೊಂಡಿದ್ದಿದ್ದು Pakistan.
ಈಗೇನು ಮಾಡ್ತಾರೆ? "We know where to hit you."
ನಮಗೆ ಗೊತ್ತಾದರೆ ಸಾಕು, ನಮಗೆ ವಿಷಯ ಗೊತ್ತಾದರೆ ಸಾಕು, we will hit your bases, nuclear bases. ನಿಮಗೇನೆ ದೇಶದ ಒಳಗಡೆನೆ ನೀವು ಡೀಲ್ ಮಾಡ್ತಾ ಇರಿ ಅದ್ರ ಬಗ್ಗೆ. ಸೊ ಈಗ ಯಾವ ನ್ಯೂಕ್ಲಿಯರ್ ಬಾಂಬ್ ಬಗ್ಗೆ ಅವರು ನಮಗೆ ನ್ಯೂಕ್ಲಿಯರ್ ವಾರ್ ಹೆಡ್ ಬಗ್ಗೆ ಭಯ ಇಡಿಸ್ತಾರೆ. ಸೊ ನಾವು that's the strength of Indian Armed Forces. ಈ ರೀತಿ ಯಾವತ್ತೂ ಕೊಟ್ಟಿರಲಿಲ್ಲ. ನಾವು ಕಾಯ್ಕೊಂಡಿದ್ವಿ, ಕೊಟ್ಟಿರಲಿಲ್ಲ.
ಬಟ್ ಇಲ್ಲಿ
ಈಗ ಅವ್ರಿಗೆ ಗೊತ್ತಾಗ್ತಿದೆ, ಸುಮ್ಮನೆ ಇದ್ದವ್ರನ್ನ ಕೆಣಕಿದ್ರೆ ಏನಾಗುತ್ತೆ ಅಂತ.
ಬಟ್ ಇಲ್ಲಿ ಟ್ರಂಪ್ ಇಂಟರ್ಫಿಯರ್ ಯಾಕೆ ಅನ್ನೋದ್ರ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ಶುರುವಾಗುತ್ತೆ. ಮೂರನೇವ್ರು ಯಾಕೆ ಅಂತ ನಾವು ಆಗ್ಲೇ ಮಾತನಾಡಿದ್ವಿ. ಟ್ರಂಪ್ ಯಾಕೆ ಇಂಟರ್ಫಿಯರ್ ಆದ್ರು ಅಂತ, ಕದನ ವಿರಾಮ ಘೋಷಣೆ ಆಗಿದೆ, ಎರಡೂ ರಾಷ್ಟ್ರದವರು ನನ್ನ ಮಾತಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ, ಸೊ ಮುಂದೆ ಈ ಥರದ್ದು ಯಾವುದು ಆಗೋದು ಬೇಡ. ಅದ್ರ ಜೊತೆಗೆ ಈಗ ಯುದ್ಧ ತಡೀಲಿಲ್ಲ ಅಂದಿದ್ರೆ, ನಾನು ಇಂಟರ್ಫಿಯರ್ ಆಗಿರಲಿಲ್ಲ ಅಂದಿದ್ರೆ ನ್ಯೂಕ್ಲಿಯರ್ ಬಾಂಬ್ ದಾಳಿ ಆಗ್ತಾ ಇತ್ತು ಅನ್ನೋದನ್ನ ಉಲ್ಲೇಖ ಮಾಡಿದ್ರು. ಯಾರು ಯಾರ ಮೇಲೆ ಇಲ್ಲಿ ನ್ಯೂಕ್ಲಿಯರ್ ಬಾಂಬ್ ಮಾಡ್ತಾ ಇದ್ರು ಅನ್ನೋದಕ್ಕೆ ಒಂದಷ್ಟು ಸುದ್ದಿ ಹರಿದಾಡಿದ್ವು. ಅದರಲ್ಲಿ Pakistan ಭಾರತದ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ರೆಡಿಯಾಗಿತ್ತು, ಪರಮಾಣು ಯುದ್ಧ, ಪರಮಾಣು ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ರೆಡಿಯಾಗಿತ್ತು ಅಂತೆಲ್ಲ ಹೇಳ್ತಾ ಇದ್ರು. ಆಕ್ಚುಲಿ ಹಾಗೇನಾ?
ಇಲ್ಲಿ ನಾನು ಹೇಳಿದೆ ಅಲ್ವಾ, ಎರಡು ನ್ಯೂಕ್ಲಿಯರ್ ಬೇಸಸ್ ಮೇಲೆ ಇಂಡಿಯಾ ಅಟ್ಯಾಕ್ ಮಾಡ್ತು ಅಂತ. ಅಂದರೆ ಒಂದು ಬಂದು ಸರ್ಗೋಡ, ಕಿರಾನಾ ಹಿಲ್ಸ್ ಅದೊಂದಿದೆ, ಇನ್ನೊಂದು ಜಕೋಬಾಬಾದ್ ಹತ್ರ ಚಗಾಯ್ ಅಂತ ಹೇಳ್ಬಿಟ್ಟು. ಈ ಎರಡು ಅಟ್ಯಾಕ್ ಆದಾಗ without any seismic activity Richter ಸ್ಕೇಲಲ್ಲಿ 4.0 and 5.7 earthquakes ಆಯಿತು Pakistan ದಲ್ಲಿ ಈ ಅಟ್ಯಾಕ್ಸ್ ಆದಾಗ. ಆ ರೀತಿ ಅಟ್ಯಾಕ್ ನ್ಯೂಕ್ಲಿಯರ್ ಇಂಟರ್ವೆನ್ಷನ್ ಇಲ್ದಿರ ಹಾಗೇನೆ ಆಗಲ್ಲ. ಇದು ನಾನು I am quoting whatever the information that I have available in open source. ಅಲ್ಲ, ಅರ್ಥ್ಕ್ವೇಕ್ ಆಗಿರೋದಂತೂ ನಿಜ. That means there was some nuclear activity. ಅವರೇನಕ್ಕೋ ಅವರು ಏನೋ ಟ್ರೈ ಮಾಡ್ತಿದ್ರು ಅನ್ನೋದು ನಿಜ. But let me tell you, ಅವರ ಒಂದು ನ್ಯೂಕ್ಲಿಯರ್ ಡಾಕ್ಟ್ರಿನ್ ಏನಿದೆ ಅಲ್ವಾ, it's undefined. Pakistani nuclear doctrine is undefined. ಅಂದರೆ ಅವ್ರು ಏನು ಹೇಳ್ತಾರೆ, ಹಮಾರೆ ಪಾಸ್ ಪಾವ್ ಪಾವ್ಕೆ ಬಾಂಬ್, ಅಂದರೆ 250 ಗ್ರಾಮ್ ಬಾಂಬ್ ಇದೆ, ನಾವು ಇಂಡಿಯನ್ ಸೋಲ್ಜರ್ಸ್ ಎಲ್ಲಿ ಕಂಡ್ರು, ಇಂಡಿಯನ್ ಆರ್ಮ್ ಫೋರ್ಸಸ್ ಎಲ್ಲಿ ಕಂಡ್ರು we will attack them ಅಂತ ಹೇಳ್ಬಿಟ್ಟು ಅವರು ಆ ರೀತಿ ಮಾಡ್ಕೊಂಡಿದ್ದೀವಿ ಅಂತ ಲೂಸ್ ಸ್ಟೇಟ್ಮೆಂಟ್ಸ್ ಒಂದು ಇರ್ರೆಸ್ಪಾನ್ಸಿಬಲ್ ಕಂಟ್ರಿಯಿಂದ ಅವ್ರ ಮಿನಿಸ್ಟರ್ಸ್ ಕೂಡ ಹೇಳ್ತಾ ಇರ್ತಾರೆ. You can check it up.
ಹೌದು.
ಅರ್ಥ ಆಯ್ತಾ? ಈ ರೀತಿ ಅವರ nuclear doctrine. But Indian doctrine ಏನು ಹೇಳುತ್ತೆ ನ್ಯೂಕ್ಲಿಯರ್ ವಾರ್ ಬಗ್ಗೆ ನಾವು ಹೇಳಿದ್ರೆ, Indian doctrine is very clear. ನಮ್ಮದು ನೋ ಫಸ್ಟ್ ಯೂಸ್ ಪಾಲಿಸಿ ಅಂತ ಹೇಳ್ಬಿಟ್ಟಿದೆ. ನಾವು ಯಾರನ್ನೂ ನಾವು ಅಟ್ಯಾಕ್ ಮಾಡಲ್ಲ. ಬಟ್ ಅಕಸ್ಮಾತ್ ನಮಗೆ ನೋ ಫಸ್ಟ್ ಯೂಸ್ ಅನ್ನೋದ್ರ ಅರ್ಥ ನಾವು ಫಸ್ಟ್ ಮಾಡಲ್ಲ ಅಂತಲ್ಲ. ನಮಗೇನಾದರೂ ಗೊತ್ತಾಯಿತು that enemy nation is preparing to attack India using nuclear weapons, then with our second strike capability, We will obliterate that country. Second strike capability, India ಸಣ್ಣದಾಗಿ ಅಟ್ಯಾಕ್ ಮಾಡಲ್ಲ, ನ್ಯೂಕ್ಲಿಯರ್ ಅಟ್ಯಾಕ್ ಮಾಡಿದ್ರೆ ಫಸ್ಟ್ ನಾವು ಯೂಸ್ ಮಾಡಲ್ಲ.
ಹ್ಮ್.
ಬಟ್ ನೀವು ನಮ್ಮನ್ನು ಅಟ್ಯಾಕ್ ಮಾಡ್ತೀರಾ ನ್ಯೂಕ್ಲಿಯರ್ ವೆಪನ್ಸ್ ಅಂತ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ, our retaliation will be so strong that Pakistan will be obliterated. This is first part. Second part, ಇವರ ಟ್ಯಾಕ್ಟಿಕಲ್ ನ್ಯೂಕ್ಲಿಯರ್ ವೆಪನ್ಸ್ ಅಂತ ಹೇಳ್ಬಿಟ್ಟು ಕರೀತಾರೆ ಇದನ್ನು. ಏನು Pakistan ಏನು ರೆಡಿ ಮಾಡ್ತಾ ಹೇಳ್ದಲ್ಲ, ನಮ್ಮ ಹಮಾರೆ ಪಾಸ್ ಪಾವ್ ಪಾವ್ ಕೆ ಬಾಂಬೆ ಪಾವ್ ಅಂತ ಹೇಳಿದ್ರೆ 250 ಗ್ರಾಮ್ಸ್ ನಮ್ಮ ಹತ್ರ ನ್ಯೂಕ್ಲಿಯರ್ ಇದಿದೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ.
ನಾವು ಇಂಡಿಯನ್ ಟ್ರೂಪ್ಸ್ ಎಲ್ಲಿ ಕಂಡ್ರು ನಾವು ಅದನ್ನು ಯೂಸ್ ಮಾಡ್ತೀವಿ ಅಂತ. ನಮ್ಮ ಡಾಕ್ಟ್ರಿನ್ ಇನ್ನೊಂದು ಏನು ಹೇಳುತ್ತೆ ಅಂತ ಹೇಳಿದ್ರೆ, any nuclear attack on Indian troops anywhere in the world will call for the complete display of Indian second strike capability.
ಹ್ಮ್. hmm.
Second strike capability ಏನು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ.
Yes.
We will destroy that country. ನಾವು ಸಣ್ಣದಾಗಿ ಅಟ್ಯಾಕ್ ಮಾಡಲ್ಲ, ನ್ಯೂಕ್ಲಿಯರ್ ಅಟ್ಯಾಕ್ ಮಾಡಲ್ಲ. They might have tried something, ಯಾಕಂದರೆ it's a terror nation, there is no coordination, they can do any possible thing, firstly.
hmm hmm.
Secondly, ಅವರಿಗೆ ಗೊತ್ತು ಇಂಡಿಯಾ ಇದನ್ನು ಮಾಡತ್ತೆ ಅಂತ. ನಾವು ಇದನ್ನು ಮಾಡಿದ್ರೆ ಇಂಡಿಯಾ ಸುಮ್ಮನೆ ಆಗತ್ತೆ ಅಂತ ಅವ್ರು ಅಂದ್ಕೊಂಡ್ರು, probably they thought.
ಹ್ಮ್. hmm hmm.
But then what we did, we attack their nuclear bases.
Noor Khan air base.
ಇದು ಏನು ಹೇಳ್ತಾರೆ, ಕಿರಾನಾ ಹಿಲ್ ಸರ್ಗೋದಾ ಅಂತ, ಜಕೋಬಾಬಾದ್ ಏರ್ ಬೇಸ್ ನಿಯರ್ ಇದು ಚಗಾಯ್ ಅಂತ ಹೇಳ್ಬಿಟ್ಟು, Chagai is the base near ಇದು ಜಕೋಬಾಬಾದ್.
ಕಿನಾರ. ಹಾಂ. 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 ಹ್ಮ್ ಹ್ಮ್.
ಇವರ you can check it up, ಎಲ್ಲ ಕಡೆ ನ್ಯೂಸಲ್ಲಿ ಇದೆ ಅದು, ಅರ್ಥ ಆಯ್ತಾ?
ಎಸ್ ಎಸ್.
So this is our strike capability. So yes, ಅವ್ರು ಟ್ರೈ ಮಾಡ್ತಿರ್ಬೋದಿತ್ತು ಆ್ಯಂಡ್ ನಮಗೆ <clears throat> ಅದ್ರ ಇನ್ಫಾರ್ಮೇಷನ್ ಸಿಕ್ಕಿ we struck them back. ಈಗ ಏನು ಮಾಡ್ತಾರೆ ಅವರು? ಸೊ it's basically ಇವೆಲ್ಲನೂ ಬರಲ್ಲ ಈಚೆ ಕಡೆಗೆ, ಈ ಇನ್ಫಾರ್ಮೇಷನ್ ಎಲ್ಲನೂ ಯಾವಾಗಲೂ ಬರಲ್ಲ ಈಚೆ ಕಡೆಗೆ.
ಹೌದು.
ಬಟ್ ಇರೋ ಇನ್ಫಾರ್ಮೇಷನ್ ಪ್ರಕಾರ this is what might have happen. They can try, ಅವ್ರ ಹತ್ರ ಇದೆ and we are not bothered. 99ರಲ್ಲಿ ವಾಜಪೇಯಿ ಅವರು ಒಂದು ಮಾತು ಹೇಳಿದರು ಡ್ಯೂರಿಂಗ್ ಏನು ಹೇಳ್ತಾರೆ ಆಪ್ ವಿಜಯ್ ಕಾರ್ಗಿಲ್ ಇದರಲ್ಲಿ ಕಾನ್ಫ್ಲಿಕ್ಟ್ ನಡೆದಿತ್ತಲ್ಲ ಅವಾಗ ಅವ್ರೊಂದು ಮಾತು ಹೇಳಿದರು.
ಹ್ಮ್.
<clears throat> Pakistan ನ್ಯೂಕ್ಲಿಯರ್ ಅಟ್ಯಾಕ್ ಮಾಡುತ್ತೆ ಅನ್ನೋ ಇನ್ಫಾರ್ಮೇಷನ್ ಬಂದಾಗ ವಾಜಪೇಯಿ ಅವರು ಕ್ಲಿಯರಾಗಿ ಹೇಳಿದ್ರು, ಮೈ ಆಧಾ bharat ಖೋನೆ ಕೆ ಲಿಯೆ ತಯಾರು.
ಹ್ಮ್ ಹ್ಮ್.
ಅಂದರೆ ಅವ್ರು ನ್ಯೂಕ್ಲಿಯರ್ ಅಟ್ಯಾಕ್ ಮಾಡಿದ್ರೆ ನಾನು ಅರ್ಧ ದೇಶ ಕಳ್ಕೊಳ್ಳೋಕೆ ರೆಡಿ ಇದ್ದೀನಿ, ಕೋಯಿ ತೋ ಬಚೇಗಾ ಜೋ ಇಸ್ ದೇಶಕ್ಕೂ ಆಗೇ ಲೇ ಜಾಯೇಗಾ.
ಅರ್ಧ ದೇಶ. ಹಾಂ. ಹ್ಮ್.
ಯಾರೋ ಉಳ್ಕೋತಾರೆ, ಅವ್ರು ಇಂಡಿಯಾನ ಬೆಳೆಸ್ತಾರೆ, ಮತ್ತೆ ನನಗೆ ಭಾರತೀಯರೆಲ್ಲ ವಿಶ್ವಾಸ ಇದೆ.
ಹ್ಮ್. ಹ್ಮ್.
ಲೇಕಿನ್ ಮೈ ಯೇ ಯಕೀನ್ ಕರೂಂಗಾ ಕಿ Pakistan ಕಲ್ ಸುಬಹ ಕಿ ರೋಶ್ನಿ ನಹೀ ದೇಖೇಗಿ. ಅಂದರೆ ನಾನು ಅರ್ಧ ದೇಶ ನಾನು ಕಳ್ಕೊಳ್ಳೋಕೆ ರೆಡಿ ಇದ್ದೀನಿ, ಆದರೆ I make sure today this night that Pakistan ನಾಳಿನ ಬೆಳಗಿನ ಫಸ್ಟ್ ಸೂರ್ಯಕಿರಣ ಏನಿರುತ್ತೆ ಅದನ್ನು ನೋಡಲ್ಲ.
ನೋಡೋದಿಲ್ಲ.
I make sure. ನಾವು that is the capacity of India. Pakistan knows this. Adventures ಏನೇ ಮಾಡ್ಬೋದು, they can have lot of bogeys, that's a different matter. But ನಡೆದಿರೋದಿದು, we struck them in their heart. ಅವ್ರಿಗೆ ಏನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗಲಿಲ್ಲ. ಈಗ ಇದೇನಿದೆ ಅಂಡರ್ಗ್ರೌಂಡ್ ಫೆಸಿಲಿಟಿ ಒಳಗಡೆ ಅವ್ರು ಹೋಗೋಕ್ಕಾಗಲ್ಲ, ಆ ರೀತಿ ಇಂಡಿಯಾ ಡ್ಯಾಮೇಜ್ ಮಾಡಿದೆ ಅಂತ ರಿಪೋರ್ಟ್ಸ್ ಇದೆ. And it's true, we have struck them where it hurts the most. ಈಗೇನು ಮಾಡ್ತಾರೆ? That's the capability of Indian Armed Forces.
ಖಂಡಿತ.
ನಾವು Pakistan, they can try. ಒಂದೊಂದು ಸಲಕ್ಕೂ ಇದೇ ರೀತಿ ರಿಟ್ಯಾಲಿಯೇಷನ್ ಹೋಗುತ್ತೆ. ಆಗೇನು ಮಾಡ್ತಾರೆ? ಅವರೆಲ್ಲ ಕೇಪಬಿಲಿಟಿ ಏನಿದೆ, it's degraded. ಅವರ near about 25 air bases, they won't be able to use it. ಸುಮಾರು fighter jets, near about 20 fighter jets destroyed. ಅವರ airborne warning and control system aircrafts destroyed. ಅವರ transport aircrafts C-17 and all destroyed. ಏನು ತೊಗೊಂಬರ್ತಾರೆ ಅವ್ರು? ಬರೀ ಕಳ್ಕೊತಾರೆ ಇಂಡಿಯಾಗೆ. ಯಾಕಂದರೆ ಇದು ನಮ್ಮ ಇಂಡಿಯಾ ಬೆಳೀತಾ ಇದೆ, ಬಟ್ ಅದ್ರ ಜೊತೆಲಿ ತನ್ನ ರಕ್ಷಣೆ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಅವ್ರಿಗೆ ಗೊತ್ತಿದೆ, because it has professional armed forces which are apolitical. ನಮ್ಮ ಆರ್ಮ್ ಫೋರ್ಸಸಲ್ಲಿ ಪಾಲಿಟಿಕ್ಸ್ ಇಲ್ಲ. ಆರ್ಮ್ ಫೋರ್ಸಸ್ ಅದರ ಕೆಲಸ ಮಾಡುತ್ತೆ, ದೇಶದ ಗೌರ್ಮೆಂಟ್ ಅದರ ಕೆಲಸ ಮಾಡುತ್ತೆ. ನಾವು there is a coordination and synergy.
Pakistan ಥರ ಅಲ್ಲ.
Pakistan ದಲ್ಲಿ ಏನಿದೆ ಅಂತ ಅವರಿಗೂ ಗೊತ್ತಿಲ್ಲ.
ಹೌದು.
ಇಲ್ಲಿ ceasefire, so called ceasefire ಅಂತ ಹೇಳ್ಬಿಟ್ಟು America ಅನೌನ್ಸ್ ಮಾಡಿದ್ರೆ ಇಮಿಡಿಯೇಟ್ಲಿ ಅಲ್ಲಿಂದ ಅಟ್ಯಾಕ್ ಸ್ಟಾರ್ಟ್ ಆಗುತ್ತೆ. So that's the loss of coordination. It can't happen that way. But India retaliate ಮಾಡಲಿಲ್ಲ. India waited, let see what they do ಅಂತ. So that's what has happened and that's the thing.
ಖಂಡಿತ.